ನಿನ್ನ ಹತ್ರ ಸುಮ್ಮನೆ ವಾದ ಮಾಡೋಕ್ಕೆ ನನ್ನ ಕೈಲಿ ಆಗಲ್ಲಮ್ಮ. ಸರಸ್ವತಮ್ಮ, ನಾಗಪ್ಪನ ಮನೆಗೆ ಬರ್ತಾವನೆ, ಆರತಿ ಮಾಡಿ ಒಳಗೆ ಕರ್ಕಮ್ಮ.
ಸರಿಲಪ್ಪ, ಆತು. ಅದೇ ನಂಗೇನು ಕೊರಲ್ಲ ನೀನು?
ಕೊಡ್ತೀನಮ್ಮ, ಕೊಡ್ತೀನಿ. ನಿಂಗೂ ಕೊಡಲ್ಲ ಅಂತೀನಾ? ಕೊಡ್ತೀನಿ. ಮನೆಗೆ ಹೋಗಿ ಆ ನಾಗಪ್ಪನ ಮನೆಗೆ ಸೇರಿಸ್ಬಿಟ್ಟು ಬಾವಗಮ್ಮ. ನೋಡಪ್ಪ, ನಿನ್ನ ಹೆಸರೇನೋ ನಂಗೆ ತಿಳಿದು.
ನಗು ನಗು.
ನಗು. ಹ್ಞೂ, ಹುಷಾರಪ್ಪ. ನಾಗಪ್ಪನವನೇ ಮನೆಗೆ ಕೆಟ್ಟ ಕೆಟ್ಟ ಆಲೋಚನೆ ಮಾಡಿದ್ದೆ ಅಂದ್ರೆ ಆ ವಿಗ್ರಹಕ್ಕೆ ಜೀವ ಬಂದ್ಬಿಡ್ತದೆ. ಆಮೇಲೆ ನಿನ್ನ ಕತೆನೇ ಬೇರೆ. ಹ್ಞೂ, ಹುಷಾರು. ತಲೆ ಮೇಲೆ ಹೊತ್ಕೊಂಡು ಹೋಗ್ತಾ ಇದೆಯಾ? ಕತ್ತಕ ಆ ನಾಗಪ್ಪನ ಬಂದು ಸುತ್ಕೊಂಡಂತ ಕೆಲಸ ಮಾಡಬೇಡ. ಆ ಅಪ್ಪನ್ಗ ಇಷ್ಟವಾದ ಕೆಲಸಕ್ಕೆ ಮಾಡಿದ್ಯಾ ಅಂತಂದ್ರೆ ಆ ಕತ್ತಕ್ಕೆ ಬಂದು ಸುತ್ಕೊಂತಾನೆ. ಹ್ಞೂ.
ನರಿ ನಗು, ಮನೆಗೆ ಹೋಗೋಣ.
ಅಲ್ಲ ಸರಸ್ವತಿ, ಇವಾಗ ಇದನ್ನ ಹೊತ್ಕೊಂಡು ಮನೆಗೆ ಹೋಗೋದಾ? ಇದೆಲ್ಲ ಬೇಕಾ ನಮ್ಗ?
ಅಯ್ಯೋ ದೇವ್ರೇ ಬಂದವನೇ, ಬೇಡ ಅಂತ ಹೇಳಕ್ಕಾಗ್ತದ? ನರಿ ನಗು, ಹೋಗೋಣ ಮನೆಕ.
ಸರಿ ಬಾ.
ಅದೇ ಆಮೇಲೆ ಬರ್ತೀನಿ ನಾನು.
ಹ್ಞೂ ಸರಮ್ಮ, ಆಯ್ತು. ಅಯ್ಯೋ, ಏನು ಸಂಸಾರನೋ ಏನೋ ಹೋಗು. ಹ್ಞೂ, ನಾನು ನಮ್ಮ ಅಪ್ಪನ ಜೊತೆಗೆ ಸೇರ್ಕೊಂಡು ಮಾಟ ಮಂತ್ರ ಅಂತ ನನ್ನ ಜೀವನ ಪರ್ಯಂತ ಕಳೆದುಬಿಟ್ಟೆ. ಸಂಸಾರ ಅಂದರೆ ಇಷ್ಟು ಚೆನ್ನಾಗಿರ್ತದ? ಒಬ್ಬೊಬ್ರು ಸಿಡಿ ಸಿಡಿ ಅಂತಾರೆ, ಒಬ್ಬೊಬ್ರು ನಗ್ನಗ್ತಾ ಇರ್ತಾರೆ. ಹಾಂ, ಜಗಳ, ಮಾತು, ಕತೆ ಎಷ್ಟು ಚೆನ್ನಾಗದೆ ನೋಡು. ನನ್ನ ಮಕ್ಕಳೇ ಪುಣ್ಯಾತ್ಮರು. ಹ್ಞೂ, ಎಲ್ಲರ ಜೊತೆಗೂ ಬರ್ತರು. ನಾನು ಮಾಟ ಮಂತ್ರ ಅಂದ್ಕೊಂಡು ಜೀವನ ಪರ್ಯಂತ ಹೊಟ್ಟೆ ಹುಟ್ಟಿದ ಮಕ್ಕಳನ್ನೂ ಸಾಕ್ದಿರಾ ಕಾಲ ಕಳೆದುಬಿಟ್ಟೆ. ಹ್ಞೂ, ನಾನು ಮಾಡಿದ್ದು ತಪ್ಪೇನೋ, ಯಾವ್ದು ತಪ್ಪೋ ಯಾವ್ದು ಸರಿನೋ, ನಮ್ಮಪ್ಪನ ಮಾತ್ರ ನಾನು ಉಳಿಸ್ಕೊಬೇಕು. ಇದಾರಿ ಅಮ್ಮನು? ಹಾಂ, ಯಾವ್ರಮ್ಮ ನಿಂದು? ನಿಂದು ಯಾವ್ರಮ್ಮ? ನಂದ ಇಲ್ಲೇ ಪಕ್ಕದೂರು. ಹ್ಞೂ, ಯಾರು ನೀನು? ನಾನು ಈ ಮನೆಗೆ ಯಾವತ್ತು ನೀನು ನೋಡೇ ಇಲ್ಲೇ. ನಾನಾ ಈ ಮನೆ ಶಾನ್ ಬೋಗ್ರವ್ರಲ್ಲ, ಅವ್ರ ಅಮ್ಮನು. ಕೇಳಪ್ಪ ಕತೆ. ಶಾನ್ ಬೋಗ್ರು ಇವತ್ತು ನಾಳೆ ಗೊಟಕ್ಕನ್ನಂಗವ್ರೆ. ಈ ಅಮ್ಮನ ನೋಡಿದ್ರೆ ಈ ವಯಸ್ಸಿನಾಗವಳೆ, ಶಾನ್ ಬೋಗ್ರ ಅಮ್ಮನು ಅಂತ ಹೇಳ್ತಾಳೆ ನೋಡಿ. ನಂಬೋ ಮಾತಾಯ್ತು? ಹಾಂ, ಏನಮ್ಮ? ಅಲ್ಲಮ್ಮ, ಶಾನ್ ಬೋಗ್ರವ್ರ ಅಮ್ಮನು ಅಂದಲ್ಲ, ಅದಕ್ಕೆ ನಂಬೋ ಮಾತಾ ಅಂತ ಯೋಚನೆ ಮಾಡ್ತಾ ಇದ್ದೀನಿ. ಆ ಅಪ್ಪನ ನೋಡಿದ್ರೆ ಇವತ್ತು ನಾಳೆ ಗೊಟಕ್ಕನ್ನಂಗವನೆ, ಅಷ್ಟು ವಯಸ್ಸಾಗದೆ. ನೀನು ನೋಡಿದ್ರೆ ಹಿಂಗಿದ್ಯಾ? ಹಾಂ, ಅದು ಹೆಂಗೆ ನಂಬೋದು ನಾನು? ನಾನು ಹಿಂಗೆ ಇರಬೇಕು ಅಂತಂದ್ಬಿಟ್ಟು ಅದೇನೋ ಕುಡಿತೀನಿ. ಹ್ಞೂ, ಅದಕ್ಕೆ ನಾನು ಹಿಂಗೆ ಇದ್ದೀನಿ. ನನ್ನ ಮಗನಿಗೂ ಹೇಳಿದ್ನಿ, ಹಿಂಗೆ ಇರ್ಬೇಕಂತಂದ್ರೆ ನೀನು ಕುಡಿಯಪ್ಪ ಅಂತ. ಇಲ್ಲಮ್ಮ, ಮನುಷ್ಯನ ಹುಟ್ಟಿದ ಮೇಲೆ ಸಾಯಬೇಕು ಅಂತ ಅವನು ನಾನು ಕೊಟ್ಟಿದ್ದು ಅದೇ ಪಾದರಸನ ಏನೋ ಕುಡಿಲ್ಲ ಅವನು. ಹ್ಞೂ, ಅದಕ್ಕೆ ಅವ್ನಿಗೆ ವಯಸ್ಸಾಗೋಯ್ತು. ಓ ಹೌದೇನು? ಹ್ಞೂ, ಇವಾಗ ಹಂಗಾದ್ರೆ ನಿಂಗೆ ಎಷ್ಟು ವರ್ಷ? ನನಗಿವಾಗ 123 ವರ್ಷ. 123 ವರ್ಷನಾ? ಹ್ಞೂ, ನನ್ನ ಮಗನಿಗೆ ಇವಾಗ 80 ವರ್ಷ. ನನ್ನ ಮಗನಿಗಿನ್ನ ನಾನು ಎಷ್ಟು ವರ್ಷ ದೊಡ್ಡೋಳು? ಒಂದು 30, 20 ಇರ್ಬೋದೇನಮ್ಮ. ಹ್ಞೂ, ನನ್ನ ಪ್ರಕಾರ 122 ವರ್ಷ ಇವಾಗ ನಂಕ. ಅಯ್ಯೋ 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 ಅಯ್ಯೋ, ನಂಗೆ ಮುಂಚೆನೇ ತಿಳಿದಿದ್ದಿದ್ರೆ ಈ ಕೂದಲು ಬೆಳಗಾಕೆ ಬಿಡ್ತಾ ಇರಲಿಲ್ಲ. ಹ್ಞೂ, ಇವಾಗ ಹೇಳ್ತಾಳೆ ನೋಡಿ ಈ ಅಮ್ಮನು. ಹ್ಞೂ, ನೀನು ಯಾರಮ್ಮ? ಅಯ್ಯೋ, ನಾನು ನಿನ್ನ ಮಗಳೇನಮ್ಮ. ಹ್ಞೂ, ಶಾನುಭೋಗ್ರವ್ರ ಚಿಕ್ಕಮ್ಮನ ಮಗಳು ನಾನು. ಅವ್ರ ಅಪ್ಪನು ಅವ್ರ ಅಮ್ಮನು ಹೋದ್ಮೇಲೆ ನನ್ನ ಮದುವೆ ಆದಂತೆ ಆ ಅಮ್ಮನ ಮಗಳು ನಾನು. ಓ, ನನ್ನ ಸೌತಿ ಮಗಳು ನೀನು? ಸೌಟೋ ಸೌಟೋ ಯಾವುದೋ ಒಂದು ಆ ಅಮ್ಮನ ಮಗಳು ನಾನು. ಹ್ಞೂ, ಸರಿ ಸರಿ ಸರಿ. ನಿಂಗೆ ಎಷ್ಟು ಜನ ಮಕ್ಕಳು? ಇಬ್ಬರು ಗಂಡು ಮಕ್ಕಳು, ಒಂದು ಹೆಣ್ಣು ಮಗು. ಮಗಳನ್ನ ಇದೇ ಮನೆಗೆ ಕೊಟ್ಟಿದ್ದೀನಿ. ಹ್ಞೂ ಸರಮ್ಮ, ಸರಿ ಸರಿ. ಏನು ಕೆಲಸ ಮಾಡ್ತೀಯಾ? ಕೂಲಿ ನಾಲಿ ಮಾಡ್ಕೊಂಡು ಜೀವನ ಮಾಡ್ತೀರಮ್ಮ. ಹ್ಞೂ, ಇದೊಂದೇ ಒಂದೇ ಹೊಸ ಸೀರೆ ಇತ್ತು, ಶಾನ್ ಬಗ್ರ ಮನೆಗೆ ಏನು ಕೊಟ್ಟಿದ್ದೀನಲ್ಲ, ಅದಕ್ಕೆ ಈ ಹೊಸ ಸೀರೆ ಉಟ್ಕೊಂಡ್ ಬನ್ನಿ. ಯಾರನ್ನ ನೋಡಿದವ್ರು ಬೈಕಂತಾರೆ, ಏನು ಇಂಥ ಗತಿಗೆಟ್ಟವ್ರ ಮನೆಗೆ ಶಾನ್ ಬಗ್ರ ಸಂಬಂಧ ಬೆಳೆಸವ್ರೆ ಅಂತ. ಒಂದು ಹೊಸ ಸೀರೆ ಇತ್ತು, ಅದನ್ನ ಉಟ್ಕೊಂಡು ಬನ್ನಿ. ಅಯ್ಯೋ, ಮ್ಯಾಲೆ ಒಳ್ಳೆ ಬಟ್ಟೆ ಕೆಜಿ ಕೆಜಿ ಒಡವೆ ಹಾಕೊಂಡ್ರೆ ಏನು ಬಂತು? ಒಳ್ಳೆ ಮನ್ಸಿರ್ಬೇಕು. ಹ್ಞೂ, ಒಳ್ಳೆ ಮನ್ಸಿರ್ಬೇಕು. ಅಯ್ಯೋ, ನಮ್ಮ ದೊಡ್ಡಮ್ಮನ ಬದುಕೋಳೆ ಅಂತ ನಾನು ಅನ್ಕೊಂಡೇ ಇರಲಿಲ್ಲಮ್ಮ. ಒಬ್ಳೆ ಒಬ್ಳೆ ನನ್ನ ಮಗಳು. ಹ್ಞೂ, ಆಸ್ತಿನಾಗ ಪಾಲು ಕೊಟ್ಟಿಲ್ಲ, ದುಡ್ಡು ಕೊಟ್ಟಿಲ್ಲ, ಏನು ಕೊಟ್ಟಿಲ್ಲ ಇವರು. ಎಲ್ಲ ಅವರೇ ಕುಡ್ದ ನುಂಗಾಕವ್ರೆ. ಹ್ಞೂ, ಯಾರ್ಕ ಪಾಲು? ನಂಕ ಪಾಲು ಕೊಟ್ಟಿಲ್ಲ. ನಿಂಗೇನಕ್ಕಮ್ಮ ಕೊಡ್ಬೇಕು ಪಾಲು? ಯಾಕೆ ಕೊಡ್ಬೇಕು ನಿಂಕ? ಹಾ, ಪಾಲ್ಗಿಲ್ ಕೊಡಂಗಿಲ್ಲ ನಿಂಕ. ಯಾಕ ಯಾಕೆ ಕೊಟ್ಕುಡ್ದು ನಂಕ ಪಾಲು? ಇವಾಗ ಎಲ್ಲ ಮಕ್ಳು ಇದ್ದಂಗೆ ನಂಗೂ ಪಾಲದಲ್ಲ, ಯಾಕೆ ಕೊಡ್ಕುಡ್ದು? ಎರಡನೇ ಏನ್ರಿ ಕೆಲ್ಲಮ್ಮ ಪಾಲು, ಆ ಪಾಲ್ಗಿಲ್ ಏನಿಲ್ಲ. ಒಂದಷ್ಟು ದುಡ್ಡು ಗಿಡ್ ಕೊಟ್ರೆ ಸರೋಯ್ತು ಅಷ್ಟೇ. ದುಡ್ಡು? ಹ್ಞೂ, ದುಡ್ಡು ದುಡ್ಡು. ಹೌದಾ? ಹಂಗಾರೆ ಜಮೀನಾಗ ಪಾಲೇನು ಬೇಡ ಬಿಡು, ದುಡ್ಡೇ ಇಸ್ಕೊಟ್ಬಿಡು. ನೀನೇ ಮುಂದೆ ನಿಂತ್ಕೊಂಡು ದುಡ್ಡು ಇಸ್ಕೊಟ್ಬಿಡಮ್ಮ ಹಂಗಾದ್ರೆ. ಎಲ್ಲೋ ನಂಗೆ ವಾಸನೆ ಬರ್ತದೆ, ನಿಂಕ ದುಡ್ಡು ಕೊಟ್ಟವ್ರೆ ಅಂತ ಅನಿಸ್ತದೆ. ಇಲ್ಲ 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 ಇಲ್ಲ, ನಂಗೆ ದುಡ್ಡು ಗಿಡ್ಡು ಏನೂ ಕೊಟ್ಟಿಲ್ಲ. ಒಂದೇ ಒಂದು ಜಾಕೆಟ್ ಬಟ್ಟೆ ಕೊಟ್ಟಿಲ್ಲಮ್ಮ. ಈಸ್ಕೊಡು, ನಿಮ್ಮ ಮಗನ್ ಕೇಳಿ ಈಸ್ಕೊಡು.
ಓ ಬಂಗಾರಮ್ಮ.
ಬಣ ಬಣ.
ಏನಮ್ಮ, ಚೆನ್ನಾಗಿದೆಯೇನಮ್ಮ?
ಊರಣ ಏನೋ ಇಷ್ಟು ಮಾತ್ರ ಇದ್ದೀರಿ ಬಡವರು.
ಬಡವರು?
ಹ್ಞೂ ಹ್ಞೂ, ಬಡವ್ರು ಬಡವರು.
ಅಲ್ಲಮ್ಮ, ಮೊನ್ನೆ ನಾಮಕರಣ ಕೇಳ್ಕಸಿ ನಾಮಕರಣಕ್ಕೂ ಬಂದಿಲ್ಲ.
ಅಯ್ಯೋ, ಹಿಂಗೆ ಕೂಲಿ ನಾಳೆ ಗೊತ್ತಿರಲ್ಲಣ್ಣ, ಅದಕ್ಕೆ ಬಂದಿಲ್ಲ.
ಅಲ್ಲಮ್ಮ, ಹತ್ತತ್ರ 35 ಲಕ್ಷ ರೂಪಾಯಿ ದುಡ್ಡು ಕೊಟ್ಟಿದ್ದೀನಿ, ಕೂಲಿ ನಾಲಿಗೆ ಹೋಗ್ತೀನಿ ಅಂತ ಹೇಳ್ತಾ ಇದೆಯಲ್ಲಮ್ಮ.
ಯಾವ ಕಾಲದಾಗಣ ನೀನು ದುಡ್ಡು ಕೊಟ್ಟಿದ್ವಾ? ಯಾವ ಕಾಲದಾಗ ಹೇಳು?
ಸುಳ್ಳು ಮಾತು ಮಾತಾಡ್ಬಾರ್ದಮ್ಮ, ಸುಳ್ಳೇ ದರಿದ್ರ ಆಯಿತಾ? ದೊಡ್ಡ ದರಿದ್ರ ಸುಳ್ಳು. ಸುಳ್ಳು ಮಾತು ಯಾವತ್ತೂ ಮಾತಾಡಬಾರ್ದು. ನಾನು ನಿಂಗೆ ದುಡ್ಡು ಕೊಟ್ಟಿದ್ದೀನೋ ಇಲ್ಲಮ್ಮ ಹೇಳು? ದುಡ್ಡು ಕೊಟ್ಟಿದ್ದೀನೋ ಇಲ್ಲ? ಸೀರೆಗಳು ಎಷ್ಟು ಕೊಟ್ಟಿದ್ದೀನಿ? ಹಾಂ.
ಏನಮ್ಮ ಮಾತಾಡಮ್ಮ, ಮಾತಾಡು. ಅಣ್ಣ, ಯಾವ ಕಾಲದಾಗೋ ಕೊಟ್ಟಿರೋದು, ಏನು ಈ ಕಾಲದಾಗ ಕೊಟ್ಟಿದ್ಯಾ? ಅಲ್ಲ, ಏನು ನಾವೇನು ಎಲ್ಲ ಬೆಳೀತೀರಾ ಪ್ರತಿಯೊಂದೂ? ಎಲ್ಲ ಕೊಂಡ್ಕೊಂಬಂದು ತಿನ್ನೋದೇ ತಾನೇ? ಆವಾಗ ಕೊಟ್ಟಿದ್ದ ಕಾಸು ಎಲ್ಲ ಖಾಲಿ ಆಗೋಗ್ಬಿಡ್ತು. ಹ್ಞೂ.
ಅಮ್ಮ, ಎಲ್ಲರ್ಕಿಂತ ಹೆಚ್ಚಾಗಿ ನಿಂಗೆ ನಾನು ಕೊಟ್ಟಿರೋದು ಆಯಿತಾ?
ಇವಾಗ ನಂಗೆ ಜಾಸ್ತಿ ಬಾತಿಗಳಾಗ್ಬಿಟ್ಟವಣ, ನಂಗೊಂದಷ್ಟು ದುಡ್ಡು ಬೇಕು.
ನೋಡೋಣಮ್ಮ, ನೋಡೋಣ, ವ್ಯವಸ್ಥೆ ಮಾಡ್ತೀನಿ.
ಬಿರಿನ್ ಬೇಕಣ?
ಓ, ನೋಡೋಣ ನೋಡೋಣ.
ನೋಡ್ದೆ ದೊಡಮ್ಮ, 1 ರೂಪಾಯಿ ಕಾಸು ಕೊಡಲ್ಲ, ಕೊಡ್ತೀನಿ ಅಂತ ಹೇಳ್ತಾವನಲ್ಲೇ, ತಿರ್ಗಿಲ್ಲ ಅಂತ ಹೇಳ್ತಾ ಇದೀಯಾ? ಯಾವಾಗ 10-15 ವರ್ಷದಿಂದ ಕೊಟ್ಟಿರೋದು. ಹ್ಞೂ, ಇವಾಗಲ್ಲ. ಸರಿ ಬರ್ತೀನಿ ಇರು, ನಮ್ಮ ಅದಕ್ಕೆ ಏನು ಮಾಡ್ತಾಳ ನೋಡ್ತೀನಿ. ಇವರೆಲ್ಲ ನೋಡಿದ್ರೆ ಯಾರೂ ಬಜ್ರಂಗ್ ಸಿಗ್ಲಿಲ್ಲ ಅಂತಾರೆ. ಏನು ಮಾಡೋದು? ಎತ್ತೋಗೋದು? ಹೊಟ್ಟೋಗ್ಬಿಡ್ಲಾ?
ಇಲ್ಲಿಂದ ಹಾಂ ಊರಿಗಿಂದ ಹೋದರೆ ಬಸರಂಗ್ ಸಿಕ್ಕೇ ಸಿಗ್ತಾರೆ. ಇದೇ ಊರಾಗೆ ಇದ್ದರೆ ಯಾರೂ ಸಿಕ್ಕಲ್ಲ. ನಾನು ಇಲ್ಲಿಂದ ಹೊರ್ಟೋಗ್ಬಿಡ್ತೀನಿ. ಇದ್ಯಾಕ ನಾನು ಮುಂದಕ್ಕೆ ಹೋಗ್ತೀನಿ ಅಂತಂದರೆ ಬೆಂಕಿ ಬಂದೈತೆ ಅಡ್ಡ. ಹಾಂ, ನನ್ನ ಕೆಲಸ ಆಗ್ಬೇಕಂತಂದರೆ ನಾನು ಇಲ್ಲೇ ಕೂತ್ಕೊಂಡಿದ್ರೆ ಆಗಲ್ಲ, ನಾನು ಹೋಗ್ಬೇಕು. ನಂಗೆ ದಾರಿ ಬಿಡು, ಹೋಗ್ಬೇಕು ನಾನು ಇಲ್ಲಿಂದ. ಅಬ್ಬ, ಇದೇಂತ ಮೋಸ? ನನ್ನ ಕೆಲ್ಸಕ್ಕೆ ನಾನು ಹೋಗ್ತಾ ಇದ್ರೆ ಯಾಕೆ ಅಡ್ಡ ಬರ್ತಾ ಇರೋದು? ಹಾಂ, ಏನು ನಾನು ಇಲ್ಲೇ ಬಂಧಿಸ್ಬೇಕಂತನಾ? ಎಲ್ಲ ಕಿತಾಪತಿ ನಮ್ಮ ಶಿವನೇ ಮಾಡಿರೋದು, ಇವನೇ ಮಾಡಿರೋದು. ಓ ಏನಮ್ಮ ಆರಾಮಾಗಿ ಕೂತ್ಕೊಂಬಿಟ್ಟಿದ್ಯಾ? ಓ ಬಾಮ್ಮ ಗೌರಿ, ಏನು ಮಾಡ್ತಾ ಇದೀಯಮ್ಮ? ಸುಮ್ಮನೆ ಕೂತ್ಕೊಂಬಿಟ್ಟಿದ್ಯಾ? ಏನು ಮಾಡ್ಲಮ್ಮ, ಎಲ್ಲರೂ ಇಷ್ಟೊತ್ತು ಇಲ್ಲೇ ಇದ್ರು ಮಾತಾಡ್ಕೊಂಡು ಕೂತ್ಕೊಂಡಿದ್ರಿ. ನೀನು ಮನೆಗೆ ಹೋಗ್ತೀನಿ ಅಂತ ಹೋದವಳು ಬರೇ ಇಲ್ಲೇ? ಇಲ್ಲ, ಕೆಲಸ ಇತ್ತು ಹಿಂಗೆ ಮಾಡ್ಕೊಂಡಿದ್ದೋಗ್ಬಿಟ್ಟೆ. ಏನು ಮಾಡ್ತಾವಳೆ ಅಂಬುಜಕ್ಕನ? ಅಂಬುಜಕ್ಕ, ಅಕ್ಕ, ಅಂಬುಜಕ್ಕ, ಕೌ ಅಂಬುಜಕ್ಕ. ಅದ್ಯಾವಳ ಅವಳು ನನ್ನ ಅಂಬುಜಕ್ಕ ಅಂತ ಕೂಗ್ತಾ ಇರೋಳು ಈ ಕಾಲದಾಗ? ಹಾಂ, ಯಾರು? ನಾನಕ್ಕ ಗೌರಿ. ಓಹೋ, ಇವಳು ಪಾಪ ನನ್ನ ಬೆನ್ನಿಂದ ಹುಟ್ಬಿಟ್ಟವಳೆ, ನನ್ನನ್ನು ಅಕ್ಕ ಅಂತ ಕೂಗ್ದಿದ್ರೆ ಆಗ್ತೇನೋ? ಯಾವ ಸೀಮೆ ತಂಗಿ ನಿನ್ನಂಕ? ಅದೇನು ಅಕ್ಕ ಅಂತ ಕೂಗ್ತಾ ಇದೀಯಾ? ಅಕ್ಕನೂ ಇಲ್ಲ, ಹುಂಚೆ ಹಣ್ಣು ತೊಕ್ಕೂ ಇಲ್ಲ. ಹ್ಞೂ, ನೀನು ನನ್ನನ್ನು ಮಾತಾಡ್ಸ್ಬೇಡ, ನಿನ್ಗೇನು ಮಾನ ಮರ್ಯಾದೆ ಇಲ್ಲ. ಯಾಕೆ ಅಂಬುಜಿ? ಓ, ಈ ಪೀಡೆ ಇಲ್ಲ ಅದಲ್ಲ, ಮರ್ತೆ ಹೋಗ್ಬಿಟ್ಟಿದ್ ನೋಡು. ಓ ಬನ್ನಿ ಗೌರಿ, ಬನ್ನಿ ಬನ್ನಿ ಬನ್ನಿ. ಓ, ಏನೋ ಕೆಲಸ ಮಾಡ್ತಾ ಇದ್ದೀನಿ, ಬನ್ನಿ ಬನ್ನಿ. ಓ ಏನ್ ಗೌರಿ, ಏನ್ ಸಮಾಚಾರ? ಏ ಬಾಕ ಬಾ, ಇಲ್ಲಿ ಕೂತ್ಕೊಳ್ಳೋಣ ಬಾ. ಅಲ್ಲಕೋ, ಎಷ್ಟು ದಿನದಿಂದ ನೀನು ಒಂದು ಮಾತು ಕೇಳ್ಬೇಕಂತ ಅನ್ಕೊಂಡಿದ್ದೀನಿ. ಅಯ್ಯೋ ಕೇಳು, ಏನ್ ಪರವಾಗಿಲ್ಲ. ಹ್ಞೂ, ನೀನು ಕೇಳೋದೆಚ್ಚ, ನಾನು ಹೇಳೋದೆಚ್ಚ. ಅಲ್ಲ, ನಾನು ನಮ್ಮ ಯಜಮಾನ್ ಜೊತೆಗ ಬಟ್ಟೆಗಳು ಕಂಕ್ಲ ಇಕ್ಕೊಂಡು ಓಡ್ ಬಂದಿಲ್ಲ, ಬರೀ ಕೈಗೆ ಬಂದಿರೋದು. ಅಲ್ಲಿ ದೇವಸ್ಥಾನದಾಗ ಮದುವೆ ಮಾಡ್ಕೊಂಡು. ನೀನು ಯಾವಾಗಲೂ ಕಿತ್ತೋದ್ ನನ್ನ ಸೌತಿಯೇ, ಕಂಕ್ಲಾಗ ಬಟ್ಟೆಗಳಿಕೊಂಡು ಓಡ್ ಬಂದ್ಲು, ಕಂಕ್ಲಾಗ ಬಟ್ಟೆಗಳಿಕೊಂಡು ಓಡ್ ಬಂದ್ಲು ಅಂತಂತೀಯಲ್ಲ, ನಾನೇ ಕಂಕ್ಲಾಗ ಬಟ್ಟೆಗಳಿಕೊಂಡು ಓಡ್ ಬರ್ಲಿ? ನನಗೇನು ಅಂಥದ್ದು ಗತಿ? ಆ ಅಯ್ಯೋ ಭಗವಂತ, ಕಕ್ಕಂಗೂ ಇಲ್ಲ ನುಂಗಂಗೂ ಇಲ್ಲಲ್ಲಪ್ಪ. ಆ ಏನು ಜಾಸ್ತಿ ಮಾತಾಡಿನಂದ್ರೆ ಈ ಮುಸ್ಲಿ ಆಗ್ತಾಳೆ ಏಟುಗಳು. ಅಯ್ಯೋ, ನಾನೆಲ್ಲೋ ಹಳೆವು ಪಳೆವು ಬಟ್ಟೆಗಳು ಕಂಕ್ಲ ಇಕ್ಕೊಂಡು ಓಡ್ ಬಂದೇನೋ ಅಂತ ಅನ್ಕಂಡೆ. ಇಲ್ಲ ಇಲ್ಲಲೇ ನನ್ನ ಸೌತಿ ಇಲ್ಲ. ಏನೇ ಸೌತಿ ಗಿವ್ತಿ ಅಂತೀಯ? ಯಾಕೆ ಹೆಂಗದೆ ಮೈಕ್ ನಿಂಗ? ಆ ಹೆಂಗದೆ ಮೈಕ? ಚೆನ್ನಾಗೇ ಇದ್ದೀನಿ, ಏನಾಗಿಲ್ಲ ಮೈಕ. ಯಾವಾಗಲೂ ಕಂಕ್ಲಾಗ ಬಟ್ಟೆಗಳು ಇಕ್ಕೊಂಡು ಓಡ್ ಬಂದಳು ಓಡ್ ಬಂದಳು, ಇಕ್ಕೊಂಡಳು ಕಟ್ಕೊಂಡಳು, ಬ್ಯಾಕ್ ಬಂದಂಗೆ ಮಾತಾಡ್ತೀಯಲ್ಲ, ನಿನ್ಗೊಬ್ಳಿಗೆ ಅಲ್ಲ ತಾಳಿ ಕಟ್ಟಿರೋದು, ನನಗೂ ತಾಳಿ ಕಟ್ಟವನೆ, ನನಗೂ ಗಣ್ಣೆ. ಓ, ಇವಳು ಹಿಂಗೆಲ್ಲ ಮಾತಾಡ್ತಾ ಇದ್ಲೇನು? ಮಾತಾಡೋದೇನು ಅಬ್ಬಬ್ಬಬ್ಬಬ್ಬ, ಎಷ್ಟು ಮಾತಾಡ್ತಾಳೋ. ನಮ್ಮ ಯಜಮಾನ್ ನಮ್ಮ ಮನೆಗೆ ಬರ್ಕೂರ್ದು ಏನು ಹಂಗೆ ಕೂತುಗಳಾಗ್ತಾಳೆ. ಓ ಕಮ್ಮಿ ಆದ ಆಸಾಮಿ ಅಲ್ಲ ಅತ್ತೆ, ಬಲೆ ಕೆಲಸ ಕೊಟ್ಟವಳೆ ಇವಳು ನಂಕ. ಆ ಇವಳು ಶ್ರೀಮಂತನದಿಂದ ಮೆರಿಬೇಕು. ನಮ್ಮ ಕೈ ಯಾವುದೋ ಹಳೆ ಮನೆಗಿದ್ರಿ, ನಾವು ಕೂಲಿ ನಾಲಿ ಮಾಡ್ಕೊಂಡು ಜೀವನ ಮಾಡೋದು. ಹೊಸ್ದಾಗೆ ಇವ್ರಿಗೆ ಬಂದಾಗ ಒಂದು ಮಗು ಆದ್ಮೇಲೆ ಇವಳು ನಮ್ಮನ್ನ ನೋಡಿ ಕಿಸ್ಕಿಸ ಕಿಸ್ಕಿಸ ಅಂತ ನೆಗೆಯೋದು. ಇವಾಗ ಇವೆಲ್ಲ ಬೇಕೇನಿ? ಬೇಕಾ ಇವಾಗ? ನಮ್ಮ ಅತ್ತೆ ಅವಳಲ್ಲ, ಅದಕ್ಕೆ ಎದುರುಗನೆ ಕೇಳ್ತಾ ಇದ್ದೀನಿ. ಏನತ್ತೆ ನೆಗೆಯೋದು? ನಮ್ಗೆ ತಿನ್ನಕ್ಕೂ ಊಟಕ್ಕೂ ಕಷ್ಟ, ಕೂಲಿ ಮಾಡಿದ್ರೆ ಉಂಟು, ಇಲ್ಲ ಅಂದ್ರೆ ಇಲ್ಲ. ಆ ಟೈಮಾಗ ಯಾವತ್ತಾನ ಒಂದ್ ದಿವಸ ನೀವು ತಿಂದಿದ್ದೀರಾ ಉಂಡಿದ್ದೀರಾ ಅಂತ ಒಂದ್ ದಿವಸನೂ ಕಷ್ಟ ಸುಖ ಕೇಳ್ದೋಳಲ್ಲ ಇವಳು ಅಂಬುಜಿ. ಏನ್ ಕಮ್ಮಿ ಆದೋಳಲ್ಲ ಇವಳು. ಹ್ಞೂ ಇರೋಳಕ್ಕ ಇವಳನ್ನ ನಮ್ಮ ಯಜಮಾನು ಮದುವೆ ಮಾಡ್ಕೊಂಡಿರೋದು ನನ್ನ ಬಿಟ್ಬಿಟ್ಟು.
ಇವರು ಚಿಕ್ಕಮ್ಮನು ಇವ್ರ ಅಪ್ಪನು ಬಲವಂತಕ್ಕ ಇವಳನ್ನ ಮದುವೆ ಆಗಿರೋದು. ಚಿಕ್ಕಮ್ಮನಲ್ಲ ಅಮ್ಮನು ನಮ್ಮತ್ತೆ, ಇವ್ರ ಸ್ವಾದ್ರತ್ತೆ. ಇವಳು ನಾನು ಕೇಳ್ತಾಳೆ ವೇದಾಂತ. ಹ್ಞೂ, ಮೂರೆತ್ತೋಳು ಆರೆತ್ತೋಳು ಕೇಳದ್ಲಂತ ಹಂಗೆ. ಲೈ, ಎದ್ದಳ ಮೇಲಕ್ಕೆ, ಎದ್ದೇಳ ಮೇಲಕ್ಕೆ, ನನ್ನ ಮನೆ ಹತ್ರಕ್ಕೆ ಬರಬೇಡ ನೀನು. ನಾನೇ ಈ ಮನೆಗೆ ಯಜಮಾನಿ, ನಾನು ಈ ಮನೆಗೆ ದೊಡ್ಡಂತೆ. ಯಜಮಾನು ಮನ್ಸ್ನಾಗ ಮೊದಲನೇ ಸ್ಥಾನ ಕೊಟ್ಟಿರೋದು ನನಕ, ಆಮೇಲೆ ನೀನು ಬಂದಿರೋದು ತಿಳ್ಕೊಂಬಿಡು. ಮಾತಾಡೋದೆಲ್ಲ ಹೆಂಗಂದ್ರೆ ಹಂಗೆ ಎರ ಬಿರಾಗೆ. ಅಯ್ಯೋ ಕಿತ್ತದಳೆ, ಬಟ್ಟೆಗಳ ಮೂಟೆ ಕಂಕಳ ಇಕ್ಕೊಂಬಂದು ಇವತ್ತು ನೀನು ನಂಕ ಹೇಳ್ತಾ ಇದೀಯಾ? ಹಾಂ, ನಾನು ಬಟ್ಟೆಗಳ ಮೂಟೆ ಕಂಕಳ ಇಕ್ಕೊಂಬಂದಿದ್ದೀನಾ? ಹಾಂ, ಲೈ, ನಿನ್ನ ಹತ್ರ ಮಾತಾಡಕ್ಕ ನಂಕ ಇಷ್ಟ ಇಲ್ಲ. ನೀನು ನಮ್ಮ ಮನೆ ಹತ್ರಕ್ಕ ಬರಬೇಡ. ಏಯ್, ನಾನು ಇಲ್ಲಿ ಕೂತಿದ್ದೀನಿ ದೊಡ್ಡೋಳು, ನಾನು ಹೇಳ್ದಂಗೆ ಕೇಳ್ಬೇಕು ನೀನು. ಜಾಸ್ತಿ ಮಾತಾಡಿದ್ದೆ ಅಂದ್ರೆ ಬೀಳ್ತವೆ, ಹಿಂದ್ಗಡೆನೆ ಕೂತಿದ್ದೀನಿ, ಒದ್ದು ಬಿಡ್ತೀನಿ ನೋಡತ್ತೆ. ನೀನು ದೊಡ್ಡಸ್ಕೆ ಇದ್ರೆ ನಿನ್ನ ಹತ್ರ ಇಕ್ಕೋ, ನನ್ನ ಹತ್ರ ಹೇಳ್ಬೇಡ ನೀನು. ಇವಳ್ಕ ನಂಕ ಆಗಲ್ಲ, ನಿಂದೆಷ್ಟು ಅಷ್ಟು ನೋಡ್ಕೊ. ನೋಡ್ದ ಅತ್ತೆ ಎಷ್ಟು ಮಾತಾಡ್ತಾಳೆ? ಏ ಗೌರಿ ನೋಡೋ, ಗುಂಡುಗಳ ಸರ ಕಾಸಿನ ಸರ ನಿನ್ಗೆ ಕೊಡ್ಬೇಕಂತಿದ್ದೀನಿ, ಕೊಟ್ಬಿಡ್ತೀನಿ ಆಯ್ತಾ? ಎತ್ಕೊಂಡು ಮನ್ಕೋಗ್ ನೀನು. ಅಯ್ಯೋ ಅಯ್ಯೋ ಅಯ್ಯೋ, ಇವಳು ಮಕ ಮುಚ್ಚೋಗ ಕೂತ್ಬಿಡ್ತಾಳ. ಅಯ್ಯೋ, ಇವಳಿಗೆ ಬಿದ್ದೋಗ ಹೇಳು ಅತ್ತೆ. ಆಹಾ, ಸಕಲ ಕಲಾ ವಲ್ಲಭೆ ಬಲ್ತ ಆಡ್ಗಿತ್ತಿ ನೀನು. ಹಂಗಲ್ಲ ಅತ್ತೆ, ಈ ಮನೆಗೆ ದೊಡ್ಡ ಸೊಸೆ ನಾನು, ಈ ಮನೆ ಜವಾಬ್ದಾರಿ ಎಲ್ಲ ಹೊತ್ಕೊಂಡವಳು ನಾನು. ನನಗ ಕಾಸಿನ ಸರ ಗುಂಡುಗಳ ಸರ ಕೊಡೋದು ಬಿಟ್ಬಿಟ್ಟು ಅವಳು ಕೊಡ್ತೀನಂತೀಯಲ್ಲ ಓಡ್ ಬಂದೊಳಗ, ಇದು ಯಾವ ನ್ಯಾಯ, ಯಾವ ನ್ಯಾಯ ಅತ್ತೆ? ಏಯ್, ನಿಮ್ಮಿಬ್ಬರಾಗ ಯಾರು ನನ್ನ ಮನ್ಸು ಗೆಲ್ತಿರೋ ಅವ್ರಿಗೆ ನಾನು ಕೊಡೋದು ನೋಡ್ತಾ ಇರೆ. ಹಂಗೆ ಮಾಡುತ್ತೆ, ಹಂಗೆ ಮಾಡು. ಅಯ್ಯೋ ಅಯ್ಯೋ ಪಪ್ಪ, ನೀವೆಷ್ಟು ಅದೃಷ್ಟವಂತರು ಪಪ್ಪ. ಇದೇನು ಹಾವೇ ಎತ್ಕೊಂಬತ್ತೆ, ನಾಗಪ್ಪನ ತಲೆ ಮೇಲೆ ಇಟ್ಕೊಂಡು ಎತ್ಕೊಂಬತ್ತಾ ಇದ್ದೀರಲ್ಲ.
ಅಯ್ಯೋ ಕಾರುಣ್ಯ, ಯಾವ್ದೋ ನಂಗೆ ಕಾಣೆ ಬರ ನೋಡು. ಹಣೆ ಬರ ಕಮ್ಮಿ ಆಗಿ ಅಲ್ಲಿಗೆ ಹೋದ್ನಿ. ಬಾಯಿ ಮುತ್ಕೊಂಡು ಮನೆಗನ ಇದ್ದಿದ್ರೆ ಇರ್ತಾ ಇದ್ದೆ.
ಅಯ್ಯೋ, ನಂಗಂತೂ ತಾತ ತಿವನು ತಾಂತಂಗೆ ಕಾಣ್ತಾ ಇದೆಯಾ ನಗು ನೀನು. ಹ್ಞೂ, ಎಷ್ಟು ಚೆನ್ನಾಗಿ ಕಾಣ್ತಾ ಇದೆಯಾ. ನಿಜವಾಗ್ಲೂ ಒಂದ್ ಹಾವು ಬಂದಿತ್ತು ನಿನ್ ಕತ್ತಿಗೆ ತುತ್ತಂಬಿಟ್ರೆ ನಂಗೆ ಚೇತಕಪ್ಪ.
ಒಟ್ನಾಗ ನಿಜವಾದ ನಾವು ಬಂದು ನನ್ನ ಕತ್ತು ಸುತ್ಕೊಂಡು ಏನಾದರೂ ಒಂದು ಗತಿ ನಾನು ಆಗಬೇಕು. ಆವಾಗೇ ನಿಂಗೆ ನೆಮ್ಮದಿ ಅಲ್ಲ ಸರಸ್ವತಿ.
ಅಯ್ಯೋ ತಿವನು ಚಿತ್ತ ಮಗುವಾಗಿನ್ನ ಆವಣ ಕತ್ತಿಗೆ ತುತ್ತಣ ಅವನಂತೆ. ಹ್ಞೂ, ಅವಳಿಗೆ ಏನೋ ಇಲ್ಲ, ನಿಂಕೇನ ಆತದ ನಗು ಇಡು. ಆಡ್ತಿ ತತ್ತೆ ಕಂಬಚ್ಚಿನೇ ಇಲ್ಲೇ ನಿಕ್ಕೋ. ಹ್ಞೂ.
ಪಾಪ, ಇನ್ಮೇಲಾದ್ರೂ ಹುಷಾರಾಗಿರ್ಬೇಕು ನೀವು.
ನೋಡಮ್ಮ, ನಾನು ಆಸ್ಪತ್ರೆಗೆ ಹೋಗ್ಬೇಕು. ಆ ಡಾಕ್ಟ್ರನ್ನ ಚೆನ್ನಾಗಿ ಬೈಬೇಕು. ಒಂದು ಕೋಲ್ ತೊಗೊಂಡು ಹೋಗ್ತೀನಿ, ಬಿದಿರು ಕೋಲ ಹೊಡೆದು ಹೊಡೆದು ಅವ್ನು ಕೇಳ್ತೀನಿ ನೋಡು.
ಏನಂತ ಪಾಪ?
6 ತಿಂಗಳೊಳಗಡೆ ಸತ್ತೋತೀನಿ ಅಂತ ಹೇಳಿದ್ನಲ್ಲ ಆ ಡಾಕ್ಟ್ರು, ಅವನ್ನಂತೂ ನಾನು ಸುಮ್ಮನೆ ಬಿಡಲ್ಲ.
ಅಯ್ಯೋ, ನಾನು ಮೊನ್ನೆ ಆಸ್ಪತ್ರೆಗೆ ಹೋಗಿದ್ದಾಗ ಆ ಡಾಕ್ಟ್ರ್ ಇಲ್ಲ ಪಾಪ. ಆ ಡಾಕ್ಟ್ರು ಅಮೇರಿಕಾಗೆ ಹೊಟ್ಟೋದಂತೆ ಫ್ಯಾಮಿಲಿ ಸಮೇತ, ಇನ್ನು ಬರಲ್ಲಂತೆ, ಔಟ್ ಆಫ್ ಅಲ್ಲೇ ಸೆಟ್ಲ್ ಆಗ್ಬಿಡ್ತಾರಂತೆ.
ಅಯ್ಯೋ, ನನ್ನ ಮಗನೇ ತಪ್ಸ್ಕೊಂಬಿಟ್ನಾ? ಆ ಕಾರುಣ್ಯ, ಇದನ್ನ ಎತ್ಕೊಂಡೋಗಿ ನಿಮ್ಮ ತಾತನ ಕೊಟ್ಬಿಡಮ್ಮ. ಇವೆಲ್ಲ ನಮ್ಗೆ ಅಡ್ಜಸ್ಟ್ ಆಗಲ್ಲ, ಅವ್ರಿಗೆ ಕೊಟ್ಬಿಡೋಕಮ್ಮ.
ಪಾಪ, ನಿಮ್ಮ ಮೇಲೆ ಪ್ರೀತಿ ಜಾಸ್ತಿ ಆಗಿ ನಾಗಪ್ಪ ನಮ್ಮ ಮನೆಗೆ ಬಂದವನೆ, ಹಂಗೆಲ್ಲ ಕಳ್ಸೋದು ತಪ್ಪು ಪಾಪ. ಇನ್ಮೇಲೆ ನೀವು ಹುಷಾರಾಗಿರ್ಬೇಕು ಆಯ್ತಾ?
ಹುಷಾರಾಗಿರ್ಬೇಕಂದ್ರೆ?
ಕೆಟ್ಟಾಗ ಆಲೋಚನೆ ಮಾಡೋದು, ಜಗಳ ಮಾಡೋದು ಅವೆಲ್ಲ ಏನೂ ಮಾಡಂಗಿಲ್ಲ ಆಯ್ತಾ? ಹಾಂ.
ಥೋ ತೇರಿಗೆ, ಗ್ರಾಚಾರ ಕಮ್ಮಿಯಾಗಿ ನಾನು ಅವ್ರ ಮನೆ ಹತ್ರಕ್ಕೆ ಹೋದ್ನಾ? ಏನಕ್ಕ ನಾವು ಹೋದ್ನಪ್ಪ?
ಬಾಳಪ್ಪ ನಾದಪ್ಪ ಬಡವರ ಮನೆ ದಯ ಮಾರಪ್ಪ ನಾದಪ್ಪ ಬಾಡಪ್ಪ, ಬರವರ ಮನೆಗೆ ದಯಮಾರಪ್ಪ.
ಅಲ್ಲ, ನನಗ ಪ್ರಾಣ ಸಂಕಟ, ಇವ್ರಕ ಚೆಲ್ಲಾಟ ನೋಡಂಗೆ.
ಅದು ನಿಧಾನಾಗಿ ತಳಕ್ಕೆ ಇಚ್ಚುನದು.
ಅಲ್ಲ ಸರಸ್ವತಿ, ನಮ್ಮ ಮನೆಗೆ ಇರೋ ಜಾಗ ಎಲ್ಲ ಈ ನಾಗಪ್ಪನೇ ಆವರ್ಸ್ಕೊಂಬಿಟ್ರೆ ನಾವೆಲ್ಲ ಇರೋದು? ಆ.
ಅಯ್ಯೋ, ಎಲ್ಲಾನ ಇತ್ತಣ ತಲ್ಲಿರಿದ. ಹ್ಞೂ, ನಾದಪ್ಪನ ಇಲ್ಲೇ ಇಲ್ಲೇ ನಾವೇ ಎಲ್ಲಾನ ಇರೋಣ ಬೇರೆ ಕಡೆ. ಹ್ಞೂ, ನೋಡಿ ಎಷ್ಟು ಚೆನ್ನಾಗಿ ತೂತಾನವನೇ ನಮ್ಮ ಮನೆಗ. ಬಾರಪ್ಪ ನಾದಪ್ಪ, ಬರವರ ಮನೆಗೆ ದಯಮಾರಪ್ಪ.
ಓಹೋ, ಏನೇ ಇದು ಸರಸ್ವತಿ?
ಏ, ನಮ್ಮ ನಗುಕ ನಾತ್ರಿ ನಾತ್ರಿ ವರಿಯೋದು.
ರಾತ್ರಿ ರಾತ್ರಿ ಎಲ್ಲ ಇಲ್ಲೇ ಬಿದ್ದಿದ್ನಲ್ಲ ನಿಮ್ಮನೆ ಬಾಕ್ಲಿಗೆ ನೋಡ್ದೆ. ಅಯ್ಯೋ, ಲಾಟ್ರಿ ಹೊಡ್ದಿರೋದು ಲಾಟ್ರಿನಾ? ಇವಳು ನಾತ್ರಿ ನಾತ್ರಿ ಅಂದ್ರೆ ನಂಗೆಲ್ಲ ಅರ್ಥ ಆಗತ್ತೆ ತಕ. ಇನ್ನು ಮೇಲೆ ರಶ್ಕಟ್ಟೆ ಹತ್ರ ಪೂಜೆ ಮಾಡಕ್ ಹೋಗೋಷ್ಟಿಲ್ಲಮ್ಮ. ಈ ಷಷ್ಠಿ ಹಬ್ಬಕ್ಕ, ಆಮೇಲೆ ಅಮಾವಾಸ್ಯೆ ಹಬ್ಬಕ್ಕ ಎಲ್ಲ ನಿಮ್ಮನ್ಕೆ ಬಂದ್ಬಿಡೋದು ಪೂಜೆ ಮಾಡಕ.
ಹ್ಞೂ, ಬಂಬುರು ಬಂಬುರು ನಮ್ಮ ಯಜಮಾನ ಪೂಜೆ ಮಾಡೋದು. ಹ್ಞೂ, ದೇಶನ್ಕ ನಮ್ಮ ಯಜಮಾನ ಪೂಜೆ ಮಾಡೋದು ಇನ್ಮೇಲೆ.
ಪೂಜಾರಪ್ಪನ ಆಗೋತಾನೆ ಹಂಗಾದ್ರೆ?
ಹ್ಞೂ, ಪೂಜಾರಪ್ಪನ ಹೇಳ್ತಾನೆ. ಮಂಗಲಾತಿಕ ಕಾಸುಲತ್ತು ಜಾತಿ ಆಡಮ್ಮ, ಅದೇ ಜೀವನ ನಮ್ಮ ಯಜಮಾನ್ಕ.
ಹ್ಞೂ, ಹಾಕೊಂಡ್ಬಿಡಿ, 2 ರೂಪಾಯಿ ಇಲ್ಲ 5 ರೂಪಾಯಿ ಹಾಕಿದ್ರೆ ಆಯ್ತು. ಸರಿ, ನಾನೇನೋ ಅನ್ಕೊಂಡೋದೆ, ಏನೋ ಆಗೋಯ್ತಲ್ಲಪ್ಪ. ನಾನು ಅನ್ಕೊಳೋದು ಒಂದು ಆತ ಇಲ್ಲಲ್ಲ. ಆ, ಏನು ಮಾಡೋದು? ತಿರ್ಗಾ ಹೋಗೋಕ್ಕೂ ನಂಗೆ ಭಯ ಆಗ್ತದೆ. ತಿರುಗಿ ಇನ್ನೇನು ಒತ್ತು ಕಳಿಸ್ತಾಳೋ ಆ ಮುದುಕಿ ಅಂತ. ಹಾಂ, ಏನು ಮಾಡೋದು?
ಏನದು? ಏನ ಯೋಚನೆ ಮಾತಾಡಿಯಾ?
ಹಾಂ, ಏನೂ ಇಲ್ಲ ಸರಸ್ವತಿ. ಮುಂದುವರಿಯುವುದು.